ಹೌದು.
ಆದ್ರೆ ನಾವು ಅಂದಿಲ್ಲ, ಕವಿ ಅಂದಾನು.
ಹಾ.
ನೋಡಪ್ಪ, ಈಗ ನಾವು ಹೊಸಬ್ರು ಇವ್ರಿಗೆ.
ಹೌದು.
ಕುಂಬಾರಿ ಅಂತಂದ್ರೆ ಈ ನಮ್ಮ ಸೋಲಾಪುರ ಡಿಸ್ಟ್ರಿಕ್ನಾಗ ಭಾಳ ಮಂದಿ ಹೇಳ್ತಿದ್ರು.
ಹೌದು.
ನಮಗೂ ಈಗ ನಮ್ಗೆ ಒಂದು ಸ್ವಲ್ಪ ಸೇವೆ ಮಾಡಾಕ ಒಂದು ಸ್ವಲ್ಪ ನಮ್ಗೆ ಒದಗತಿ ಅವಕಾಶ ಸಿಕ್ಕೈತಿ.
ಅವಕಾಶ ಸಿಕ್ಕೈತಿ, ಇಡೀ ದಿವಸ ಹೋಗಿ ಬರ್ಬೇಕಂದ್ರೂ ಆಗ್ಲಿಲ್ಲ, ಇದೇ ಸಲ ಕರ್ಸ್ಕೊಂಡಾರ.
ಆಗಿಲ್ಲ.
ಯಾಕಪ್ಪ ಹೊಸ್ದಾಗಪ್ಪ ಅಂದ್ರ ಸಭಾ ಕೊಡೈತಿ ನೋಡ್ರಿ, ಹೆಂಗ್ ಕೊಡೈತಿ, ಹಾಲಂತ ಸಭಾ ಕೊಡೈತಿ.
ಹೌದು. ಹೌದು ಹೌದು.
ಒಟ್ಟ ದಾನ್ಲಿ ಮಾಡೋ ಸಭಾ ಯಾವ್ದಿಲ್ಲ ಇದ್ರಾಗ.
ಹೌದು.
ಪಕ್ಕಾ ಕುಂತ್ ಕೇಳುವಂತ ಸಭಾನ ಕೊಡೈತಿ.
ಹೌದು.
ನೀವೇನಂತೀರಿ, ಹಾಡು ಹುಡುಗಿ ಕುಂಡಿ ಪದ್ರ ಮುಂಡಿ ಬಂದಾವಂತ ನೀವು ಕೇಳಕತ್ತೀರಿ.
ಹೌದು ಹೌದು.
ಅವ್ರು ಸೀರೆ ಉಡ್ದತ್ತಮ್ಮ, ಇಲ್ಲ ಬರೀ ಚೂಡಿದಾರ ನೈಟಿ ಹಾಕಾಕತ್ತಾರ.
ಹಾ. ಚೂಡಿದಾರ ಅಂದ್ರೆ ನೈಟಿ ಹಾಕ್ತಾರ.
ಹೌದು, ಸೀರೆ ಉಡ್ದು ಬಿಟ್ಟಾರ ಅವ್ರು. ಸುಮ್ಮಿಗೆ ಹಾಡಾಕ್ ಬಂದಾರ ಅಂತ ಸೀರೆ ಉಟ್ಕೊಂಡ್ ಬಂದಾರ.
ಹಾ ಹಾ.
ನೀವು ಹೋಗಿ ನೋಡ್ಬೇಕಾರ ಊರಾಗ ಚೂಡಿದಾರ ನೈಟಿ ಹಾಕೊಂಡ್ ಹೋಕಾರ.
ಹೌದು. ಹೌದು, ಹಿಂಗೈತನ.
ಅದಕ್ಕ ಪತಿಗ್ ಪತಿ ಗಂಡ ದೇವ್ರ ಅದ, ಗರ್ತಿ ಗಂಡ ದೇವ್ರ ಅದ, ಭೂಮಿ ಮಡರಾಜ್ ಗಂಡ ಅದ.
ಹಾ ಹಾ. ಹೌದು.
ಇವ್ರು ಮೂರು ಮಂದಿ ಹಾಡಾಕ್ ಬಂದಾರಲ್ಲ ಈಗ ಮಶಿಮಳದಿಂತ್ರ.
ಹಾ ಹಾ. ಹೌದು.
ಇವ್ರು ಮೂರು ಮಂದಿಗೆ ಯಾರು ಗಂಡ್ರ ಅಂತ ಕೇಳ್ತಾನ.
ಅವ್ರಿಗೆ ಅದಾನು.
ಯಾರದಾರ?
ಬರ್ತಾರೆ, ಹೇಳ್ತಾರೆ ಬಂದು.
ಇಲ್ಲಿ ಎಲ್ಲಾರ ಬಂದು ಈ ಊರಾಗ ಹಾಡಿ ನೀವು ಒಯ್ಯಾಟಾಗೈತೆ ಅಂತ ಕೇಸ್ ಬಂದು ಯಾರನ್ನಾರು ತೋರ್ಸಿಗಿರ್ಸಿರಿ ನೀವು ಮತ್ತೆ.
ಹಾ ಹಾ.
ಹಾ, ಯಾರು ಬೇಕಾಗಿಲ್ಲ ನಮಗ.
ಹೌದು.
ಈ ತೊಗಲು ಮುಕ್ಕಳಿಗೆ ಗಂಡ ಬೇಕಾಗಿಲ್ಲ.
ಹಾ ಹಾ.
ನಮ್ಮನ್ನು ತೋರ್ಸಿಗಿರ್ಸಿ ಬ್ರಹ್ಮ ವಿಷ್ಣು ಮಹೇಶ್ವರ ನೀವು ಮೂರು ಮಂದಿ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ನಾವು ಮೂರು ಮಂದಿ ನಮ್ಮನ್ನು ತೋರ್ಸಿಗಿರ್ಸಿ.
ಹಾ. ಹೌದು.
ನಾವು ನಿಮ್ ಗಂಡ್ರ ಅಲ್ಲ ಅಲ್ಲ, ಅವ್ರಿಗೆ ಹೆಂಗದಾರಲ್ಲ ಪತಿವರ್ತಿರಿಗೆ ಆ ಪ್ರಕಾರ ನಿಮ್ ಗಂಡ್ರ ಸುದ್ದಿ ಕೇಳಕತ್ತೀವಿ ನಾವು.
ಅಲ್ಲ. ಹಾ ಹಾ. ಹೌದು. ಹಾ ಹಾ.
ಹೌದಿಲ್ಲ? ನೀವು ಬಂದೆಲ್ಲಾರ ಅವ ನನ್ನ ಗಂಡದಾನೋ ಇವ ನನ್ನ ಗಂಡದ ಅಂತ ಹೇಳಿ ಕೇಳಿರಿ ನೀವು.
ಹೌದೌದು.
ಅದಕ್ಕೆ ನೋಡ್ಪ, ಹಾಡುವಲ್ಲಿ ಆಗ್ಲಿ ಬಾರ್ಸೋಲ್ಲಿ ಆಗ್ಲಿ ಮಾತಾಡೋಲ್ಲಿ ಆಗ್ಲಿ ಏನೋ ಒಂದು ಶಬ್ದ ದೋಷ ಆಗ್ಬಹುದು.
ಹಾ ಹಾ. ಹಾ ಹಾ. ಹೌದು, ಆಗ್ಬೋದು ಆಗ್ಬೋದು.
ಹೌದಿಲ್ಲ? ಎಲ್ಲ ಬಿಲ್ಲ ನಾಲಿಗೆ ಮಾತಾಡ್ರಾಗ ಒಂದ್ ನುಡಿ ಶಬ್ದ ದೋಷ ಆಗ್ಬೋದು, ಹಾಡ್ದ್ರಾಗ ಒಂದ್ ನುಡಿ ಶಬ್ದ ದೋಷ ಆಗ್ಬೋದು.
ಹೌದ್ರಿ. ಹಾ ಹಾ.
ಹೌದಲ್ಲ?
ಹೌದು.
ಎಡವಿ ಕಲ್ಲೆಲ್ಲ ಉಡಿದ ಕಟ್ಲಾಕ್ ಬರಂಗಿಲ್ಲ.
ಹೌದು ಹೌದು.
ಹೆಂಗಪ್ಪ ಅಂತಂದ್ರ ಹಂಸ ಪಕ್ಷಿ ಮುಂದೆ ಹಾಲ ನೀರ ಇಟ್ರ ಆ ಪಕ್ಷಿ ಏನ್ ಮಾಡ್ತೈತಿ?
ಏನ್ ಮಾಡ್ತೈತಿ?
ಏನು ಮಾಡ್ದತ್ತಿ?
ಆ ಹಾಲ ಶಿಖರ್ಸಿದಾಗ ಏನ್ ನೀರ್ ನೀರ್ದಾವಲ್ಲ ಅಷ್ಟು ಬದಿಗೆ ಒಪ್ಪಿಟ್ಟಿರ್ತೈತಿ.
ಹಾ ಹಾ. ಹೌದು ಹೌದು.
ಆ ಪ್ರಕಾರ ಏನು ಒಪ್ಪ ಒಪ್ಪಿರ್ತದಲ್ಲ ಅದನ್ನೆಲ್ಲ ತಮ್ಮ ತೆಕ್ಕೆ ಹಾಕೊಂಡ ತಪ್ಪದು ಸಹಿತ ಹುಡುಗರು ತಪ್ಪು ಮಾಡ್ಯಾವಲ್ಲ ಅಂತ ಕಡ್ಯಾಕ್ ಬಿಟ್ಟು ಕ್ಯಾಶ್.
ಹಾ ಹಾ. ಹಾ ಹಾ. ಹೌದು.
ಇವತ್ತ ನಾಳೆ 2 ದಿನ ಕಾರ್ಯಕ್ರಮ ಇತ್ತಮ್ಮ.
ಹೌದು.
ಹೌದಲ್ಲ?
ಹಾ ಹಾ.
ಈ ಊರಿಗೆ ಮೂರನೇ ಸಲ ಆತಂತ ಬರಾಕತ್ತಿ.
ಹೌದು ಹೌದು.
ನಿಮ್ಮನ್ನ ಮೂರು ಸಲ ಒಬ್ಬೊಬ್ರನ್ನ ಚೇಂಜ್ ಮಾಡ್ಯಾರಂತ. ಈ ಸಲ ನಿಮ್ಮನ್ನ ಕರ್ಸ್ಯಾರ.
ಹೌದು ಹೌದು. ಹಾ ಹಾ.
ರಾಮದುರ್ಗ ತಾಲೂಕು ಬೆಳಗಾವಿ ಜಿಲ್ಲಾ.
ಹೌದು.
ಹೌದಲ್ಲ? ಸುನ್ನಾ ಗ್ರಾಮದವ್ರು.
ಹಾ ಹಾ.
ದೂರ ಬಂದಿರಿ, 200-300 ಕಿಲೋಮೀಟರ್ ದಾರಿ ಆಕೈತಿ ನಿಮಗೆ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಏನೋ ತಪ್ಪು ಅರ್ಸೈತೆ ಈ ಕೂಸುಗಳನ್ನ ಎತ್ಕೊಂಡ ನಿಮ್ ತೊಡಿ ಮೇಲೆ ಮಕ್ಕಳು ಏನು ಮಲಮೂತ್ರ ಮಾಡಿರ್ತಾವಲ್ಲ ಆ ಪ್ರಕಾರ ತೊಡಿ ತೊಳ್ಕೊಂಡ್ ಮತ್ತೆ ಮಕ್ಕಳ ಹಸನ ಮಾಡ್ಕೊಂಡ ಹೆಂಗ ಅಪ್ಕೋತಿರಲ್ಲ ಹಂಗ ನಿಮ್ಮ ತೊಡಿ ತೊಳ್ಕೊಂಡ್ ಎಲ್ಲಾ ತಪ್ಪೆಲ್ಲ ಬದಿಗೊಪ್ಪ ಕೇಸಿ ಹಸನ ಮಾಡ್ಕೊಂಡ ನಮ್ ಎರಡು ಮೇಳ ಎಪ್ಕೋತಿರ ಅಂತ ತಿಳ್ಕೊಂಡ್ ನಮ್ ಜಗಳ ಚಾಲು ಆಕತ್ರಿ.
ಹಾ ಹಾ. ಹೌದು. ಹಾ ಹಾ. ಹೌದು. ಹೌದು. ಹೌದು.
ಹೆಂಗಂದ್ರಿ ಗಂಡ ಹೆಂಡತಿ ಜಗಳ ಗಂಧ ತೀಡಿದಂಗ.
ಹೆಂಗ? ಹಾ ಹಾ.
ಹಾ, ಉಂಡ್ ಮಣ್ಗು ಮಠ ಅಷ್ಟೇ ಜಗಳ ಅವ್ರದ್ದು.
ಹಾ ಹಾ.
ಊಟ ಆದ ಕೂಡಲೇ ಅವ್ರ ಜಗಳ ಕುಲ್ಲಾಣ.
ಹೌದು.
ನಿಮ್ಮದು ಹೆಂಗೈತಿ?
ನಮ್ದು ಹಂಗಿಲ್ರಿ.
ಹಾ.
ಈಗ ನಾಷ್ಟಾ ಮಾಡಿಸ್ ಕಳ್ಸ್ಯಾರ, ತಿಂಡಿ ಜಗಳ ನಮ್ದು ಇಬ್ಬರದು.
ಅಂದ್ರ
ಅಂದ್ರ ತಿಂಡಿ ಅಂದ್ರೆ ನಿನಗೂ ತಿಳಿಲಿಲ್ಲ ಬಿಡ.
ಇಲ್ಲ ಇಲ್ಲ.
ಹಂಗಲ್ಲ ಅದ, ನೀ ತಿಂಡಿ ಅಂದ ಕೂಡಲೇ ಬ್ಯಾರೆ ತಿಳ್ಕೊಂಡಿ.
ಹಾ ಹಾ. ಹೌದು.
ನಾ ಹೆಚ್ಚು ಕಲ್ತೀನೋ ನೀ ಹೆಚ್ಚು ಕಲ್ತೀವೋ, ಅವು ಹೆಚ್ಚು ಅಪ್ಪ ಹೆಚ್ಚು.
ಹಾ ಹಾ. ಹೌದು.
ಅದಕ್ಕೆ ಇಲ್ಲಿ ಕಲ್ಕಿ ತುರಾಯ್ ಪದ ಅಂತಾರ, ಹೆಣ್ಣ ಗಂಡ ಹಾಡ್ಕೆ ಅಂತಾರ.
ಹೌದು. ಹಾ ಹಾ.
ಹೌದಲ್ಲ?
ಹೌದು.
ಅದಕ್ಕ ತರ್ಕ ಜ್ಞಾನಿ ಪದ ಅಂತಾರ.
ಹೌದು.
ಏನಾಕೈತೆ ಆಕತ್ತಮ್ಮ, ಈಗ ಕೊಳಗಟ್ಟು ಇನ್ ಮ್ಯಾಲೆ ಹೆಂಗ ಹೋಕೈತಿ ನೋಡ್, ಗಾಡಿ ಹೋದಂಗ ಅವ್ರ ಮೇಲೆ ಬೆನ್ನ ಹತ್ತಾಕ.
ಹೌದು ಹೌದು.
ಏ ದೇವ್ರಿಗಂತ ಕೇಳಲಾಕ ಹೆಣ್ಣು ಗಂಡು ಕುಂತಿರಿ ಇಲ್ಲಿ. ಆ ಬಂಡ ಮಾಡಿ ಬಾಟರಂಗ ಬಾಯ ಮಾಡಬ್ಯಾಡ್ರಿ. ನಾವು ಕೊಂಡ ತಂದ ಜ್ವಾಳ ಇಲ್ಲೇ ಬಿತ್ತಿ ಬೆಳೆದೇವರಿ. ನಾವೇನ ಮುಕ್ಕುಳಿ ತುಂಬ ಎತ್ತಿ ಕೊಟ್ಟರ ಒತ್ತಿ ಅಳಿತಾರಿ. ಬಿತ್ತಿ ಬ್ಯಾದಂತ ಶರಣರಿಗೆಲ್ಲ ಕೈಯ ಮುಗದ ಹೇಳುವೇನೋ, ಹತ್ತಿ ಹಿಡರಿ ಹೊಲದಂದು ಹೊಲ ಕಳದಿರಿ. ಹೌದು, ಹತ್ತಿ ಹಿಡರಿ ಹೊಲದಂದು ಹೊಲ ಕಳದಿರಿ. ಏ ದೇವರ ಮಾಡಿದ ಹೆಸ್ರಿಗಾತು, ನಾವು ಮಾಡಿದ ಬಸ್ರಿಗಾತು, ಸ್ವಲ್ಪ ಕಸರ ಸೇರಿ ಕೀಮಾಗಿ ನೆಳ್ಳ ಕತ್ತಿವರಿ. ಹಳಿ ಹುಣ್ಣಿಗೆ ಬಿದ್ದದ ಬಾಬಾ ಇದು ಲಾಳಿಗೊಂಡದರಿ. ಸದ್ಯ ನಾಶಿರಾಡಿ ಬ್ಯಾಣಿ ಬಂದು ಸೊರ್ಲಕತ್ತೈತ್ರಿ. ಲಾಳಿ ಬಿದ್ದ ಕಂಟಲ ಎತ್ತ ಏಳುರು ಸೀಮೆಗ ಹೋಗಿ ಸತ್ಯ ಏಳುರಕ್ಕಾಗಿ ಎಬಸಲಾಕ ಬೀರೈ ಹೋಗ್ಯಾನ್ರಿ. ಹೌದು, ಏಳುರಕ್ಕಾಗಿ ಎಬಸಲಾಕ ಬೀರೈ ಹೋಗ್ಯಾನ್ರಿ. ಹೇ ಹೊಳ್ಳಿ ಬಿತ್ತು ಹೊಳಿಸಲದಾಗ ತಲಿ ಸಾಲ ಸುದ್ದ ಇಲ್ಲ. ಆ ತೆಲಿಸಲ ಜಾರ ಸರಿಸಿ ಹಿಡಿದು ವರ್ಷ ಹೊಡಿಯರಿ. ಅಪ್ಪ ಈ ವರ್ಷ ಹಂಗಾತು ಯಾರೇನ ಮಾಡುದರಿ? ಬರುವ ಸಾಲದಾಗ ಹೊಲ ಮಣಿ ಕರ್ಸಲಗೆಡವೀರಿ. ವರ್ಷದ ಮಳೆಯ ವರ್ಷಕ್ಕಿಲ್ಲ, ಬಿರಸ ಭೂಮಿ ಬೆಳೆಯಲಿಲ್ಲ. ಬರುವ ಮಳಿ ಯಾಕ ಬರ್ಲಿಲ್ಲ ದೇವರ ಕೇಳೋಣ್ರಿ. ಹೌದು, ಬರುವ ಮಳಿ ಯಾಕ ಬರ್ಲಿಲ್ಲ ದೇವರ ಕೇಳೋಣ್ರಿ. ಇನ್ನ ಯಾರನ್ನ ಕೇಳುವುದು ದೇವರ ದೇವರ ಹೇಳವ್ರ ಇಲ್ಲ ನೋಡಿ ಯಾರ ವಾದ್ರು ತಮ್ಮ ತಾನೇ.
ಸುಳ್ಳ ತಂಗಾತ ಗುಡ್ಡಧಾರ್ಯಾಣ.
ಆತ ಗುಡ್ಡಧಾರ್ಯಾಣ ಕಾಗಿಯ ಅಗಿಯ ಗೇಯ.
ದೇವರ ಹೇಳವ್ರಿಲ್ಲ ನೋಡಿ ಯಾರ, ನಾವು ಯಾರ ಕ್ಯಾರ, ನಮ್ಮಲ್ಲಿ ನಾವು ಶುದ್ಧ ಇಲ್ಲೋ ನಮ್ಮ ಮಾನ.
ಮಾನಾಕ ಮಾನಾಕ ಮಾನಾಕ.
ಅವಿನ ಕಾರಣ ದೇವರಿಗೆ
ದೇವರಿಗೆನ್ನುದ್ಯಾಕ ಗಿಯ ಗಿಯ ಗೇಯ.
ಹೇ ಒಬ್ಬರಿ ವಿಶ್ವಾಸ ಒಬ್ಬರಿಗಿಲ್ಲ, ದೇವರ ವಿಶ್ವಾಸ ಭಕ್ತರಿಗಿಲ್ಲ, ಅಪ್ಪ ಗಂಡಸರು ವಿಶ್ವಾಸ ಹೆಂಗಸರಿಗಿಲ್ಲ, ದೇವ್ರೇನ ಮಾಡ್ತಾನ. ಆ ದೇವರ ಇದ್ದು ಇಲ್ಲದಂಗಾಗಿ ಸುಮ್ಮನ ಕುಳಿತಾನ. ಒಬ್ಬ ಭಕ್ತಿ ಇಟ್ಟ ದುಡ್ದವಾಗ ದೇವರ ಸಿಕ್ಕೇ ಸಿಗ್ತಾನ. ಆ ದೇವರ ಸಿಗಲಿ ಸಿಗದೆ ಇರಲಿ, ದೇವರ ಮೇಲೆ ಭಕ್ತಿ ನಮ್ದು ಜನ್ಮ ಇರ್ತಾನ. ಹೇ ದೇವರಂತೂ ಸರ್ವರಿಗೆಲ್ಲ ಭಕ್ತಿ ಇದ್ದಷ್ಟಿರ್ತಾನ. ಈ ನರ ಮನುಷ್ಯರಿಗೆ ಬಂದು ತಂದೆ ತಾಯಿನ ದೇವರ, ತಂದೆಲಿಂದ ತಾಯಿ ಹುಟ್ಟಿ ಬಂದಳ ಮೊದಲಿನ ಆಕಾರ, ತಾಯಿ ತಂದೆಲಿಂದ ಹುಟ್ಟಿ ಬಂದೆವ ಸರ್ವರೆಲ್ಲಾರ. ಹುಟ್ಟಿ ಬಂದ ಮಾನವರೆಲ್ಲ ದೇವರೆಂದು ಆಗೋದಿಲ್ಲ, ಹುಟ್ಟು ಸಾವು ತಪ್ಪಿದಲ್ಲೋ ನಮ್ಮ ಹಣಿಬಾರ. ಹೌದು, ಹುಟ್ಟು ಸಾವು ತಪ್ಪಿದಲ್ಲೋ ನಮ್ಮ ಹಣಿಬಾರ. ಹೇ ಎಷ್ಟ ಮಂದಿ ಸತ್ತ ಹೋದ್ರ ಜಾಗ ಹುಟ್ಟಿ ಸತ್ತೇ ಇಲ್ಲ. ಹಾ ಎಷ್ಟ ಮಂದಿ ಸತ್ತ ಹೋದ್ರು ಯಾರಿಗೆ ಉಪಕಾರ. ಈ ಸ್ಥೂಲ ದೇಹದವರಿಗೆ ಮರಣ ತಪ್ಸವರ್ಯಾರ, ಅಪ್ಪ ಜನನ ಮರಣ ದೇವರಿಗೆಲ್ಲ ಕೇಳರಿ ಹಿರಿಯಾರ.
ದೇವರಿಗೆಲ್ಲ ಕೇಳರಿ ಹಿರಿಯಾರ.
ಆ ಗುಡ್ಡದೊಳಗ ಇರುವಂತ ದೊಡ್ಡ ದೊಡ್ಡ ಮರಗಳಿಗೆ ಕಟ್ಟಿ ನೀರ ಹಾಕತಾನೋ ಸೃಷ್ಟೇಶ್ವರ.
ಶ್ರೇಷ್ಠೇಶ್ವರ
ಹೌದು, ಕಟ್ಟಿ ನೀರ ಹಾಕತಾನೋ ಸೃಷ್ಟೇಶ್ವರ.
ಆಗಿ.
ಏ ನಮ್ಮ ಸಿದ್ಧ ಸಾಧುರಿಗೆಲ್ಲ ದೇವರಿದ್ದಂಗಿರ್ತಾನ. ಇವ ಬುದ್ಧಿಗೇಡಿಗಳ ಇವರು ಇರುವುದು ಯಾವ ಊರ? ಇವು ನಿದ್ದಿಗಣ್ಣಾಗದಾವ, ಇವಕ್ಕ ಸಿಕ್ಕಿಲ್ಲ ಊರ. ನಾನು ಖುದ್ದ ಇರುವುದು ರಾಮದುರ್ಗ ತಾಲೂಕ ಸುನ್ನಾಳ ಊರ. ಭಕ್ತವಾರ ಮಾಡಿದ ಕವಿಯ ಬಲ್ಲವರಿಗೆ ಬಾಳ ಸವಿಯ, ಅಲ್ಲದಂತ ಜ್ಞಾನಿಗಳಿಗೆ ಬಾಳ ದುಸ್ತರ. ಹೌದು, ಅಲ್ಲದಂತ ಜ್ಞಾನಿಗಳಿಗೆ ಬಹಳ ದುಸ್ತರ. ಆಲ ಮೇಲ ಊರ ಜಾಹೀರ ಗಲಿಬ ಸಾಯ್ಬ ಪೀರ ಆ ತಂದೆಯ ದಾರ ವೇದ
ಬೋಧೆಗೆ ಬೋಧೆಗೆ ಬೋಧೆಗೆ
ಗುರುತಿದ್ದಿ ಹೇಳ್ಯಾನೋ ಸಿದ್ಧಿಗೆ.
ಗಿಯ ಗಿಯ ಗಿಯ.
ಅಗಿರಿ ಮಲ್ಲ ಇಬ್ಬರ ಕವಿಗಾರ ಜೋಡಿಲಿ ಹಾಡವ್ರ ಅಣ್ಣ ರಾಮ ವೇದ ಓದಿ ಕೊಂತ ಗಾದಿಗೆ.
ಗಾದೆಗೆ ಗಾದೆಗೆ.
ಅಯ್ಯದಿ ಶಿಳಿಯ ಮೂರ ಅಕ್ಷರ ಹೇಳಿದ ವಾದಿಗೆ.
ಗಿಯ ಗಿಯ ಗಿಯ.
ಏ ಕಂದ ರಾಮ ಸಿಂಗ ಕೈ ಮಾಡಿ ಹೇಳತಾರೋ, ಆ ಸಂಧಿ ಸಂಧಿಗೆಲ್ಲ ದೇವರ ತುಂಬಿ ತುಳಿಕ್ಯಾನ. ಆ ದೇವರ ಇದ್ದು ಇಲ್ಲದಂಗಾಗಿ ಸುಮ್ಮನ ಕುಳಿತಾನ. ಒಬ್ಬ ಭಕ್ತಿ ಇಟ್ಟ ದುರ್ದಂಗ ದೇವರ ಸಿಕ್ಕೇ ಸಿಗ್ತಾನ. ಆ ದೇವರ ಸಿಗಲಿ ಸಿಗದೆ ಇರಲಿ, ದೇವರ ಮ್ಯಾಲೆ ಭಕ್ತಿ ನಮ್ಮದು ಜನ್ಮ ಇರ್ತಾನ.
ಗಿಯ
ಆ ಶ್ರೀ ಗಜವದನ ಸದಾ ನಿನ್ನ ಜ್ಞಾನ. ಶ್ರೀ ಗಜವದನ ಹೋ ಜಿಯ ಜಿಯ ಜಿಯ.
ಶ್ರೀ ಗಜವದನ ಸದಾ ನಿನ್ನ ಧ್ಯಾನ. ಶ್ರೀ ಗಜವದನ ಹೋ ಜಿಯ ಜಿಯ ಜಿಯ.
ಶ್ರೀ ಗಜವದನ ಸದಾ ನಿನ್ನ ಜ್ಞಾನ. ಶ್ರೀ ಗಜವದನ ಹೋ ಜಿಯ ಜಿಯ ಜಿಯ.
ಶ್ರೀ ಗಜವದನ ಸದಾ ನಿನ್ನ ಧ್ಯಾನ. ಶ್ರೀ ಗಜವದನ ಹೋಗಿಯ ಜಿಯ ಜಿಯ.
ಆರು ಶಾಸ್ತ್ರ ಅಟ್ರ ಪುರಾಣ ಚೌಸಟ್ಟ ಕಲಿಯೋಳ ಪ್ರವೀಣ. ಆರು ಶಾಸ್ತ್ರ ಅಟ್ರ ಪುರಾಣ ಚವಿಸಟ್ಟ ಕಲಿಯೋಳ ಪ್ರವೀಣ. ಹೇ ಸುಬಲಾಂಬ ಪೇತಾನ ಸಿದೆ, ಸುಬಲಾಂಬ ಪೇತಾನ ಸಿದೆ ಗಣನಾಥ ಬಾರ.
ಶ್ರೀ ಗಜವದನ ಸದಾ ನಿನ್ನ ಧ್ಯಾನ. ಶ್ರೀ ಗಜವದನ ಹೋಗಿಯ ಜಿಯ ಜಿಯ.
ಶ್ರೀ ಗಜವದನ ಸದಾ ನಿನ್ನ ಜ್ಞಾನ. ಶ್ರೀ ಗಜವದನ ಹೋ ಜಿಯ ಜಿಯ ಜಿಯ.
ಶ್ರೀ ಗಜವದನ ಸದಾ ನಿನ್ನ ಧ್ಯಾನ. ಶ್ರೀ ಗಜವದನ ಹೋ ಜಿಯ ಜಿಯ ಜಿಯ.
ಧೂಪ ದೀಪ ಕಾಯ ಕರ್ಪೂರ ಪೂಜೆಗೆ ತರಲೇನ ಪನ್ನೀರ. ಧೂಪ ದೀಪ ಕಾಯ ಕರ್ಪೂರ ಪೂಜೆಗೆ ತರಲೇನ ಪನ್ನೀರ. ಏ ಸುಡಾಕ್ಷ ಉಪಚಾರದ ದೀಪ, ಸುಡಾಕ್ಷ ಉಪಚಾರದ ದೀಪ ಬೆಳಗುವೆ ಬಾರ.
ಶ್ರೀ ಗಜವದನ ಸದಾ ನಿನ್ನ ಧ್ಯಾನ. ಶ್ರೀ ಗಜವದನ ಹೋಗಿಯ ಜಿಯ ಜಿಯ.
ಶ್ರೀ ಗಜವದನ ಸದಾ ನಿನ್ನ ಜ್ಞಾನ. ಶ್ರೀ ಗಜವದನ ಹೋ ಜಿಯ ಜಿಯ ಜಿಯ.
ಶ್ರೀ ಗಜವದನ ಸದಾ ನಿನ್ನ ಜ್ಞಾನ.
ಶ್ರೀ ಗಜವದನ ಹೋಗಿಯ ಜಿಯ ಜಿಯ.
ಮುದ್ರಕ್ಕೆ ಅಂಗವಾಡಿ ಠಿಕಾನ, ನಿಂದೆ ನೀಡು ಕವಿತಾ ಜ್ಞಾನ. ಮುದ್ರೆಗೆ ಅಂಗವಾಡಿ ಠಿಕಾನ, ನಿಂದೆ ನೀಡು ಕವಿತಾ ಜ್ಞಾನ. ಏ ವಾಸ್ತಾದ ಗೈಬಿದ ವಾಲ್ಶ, ವಾಸ್ತಾದ ಗೈಬಿದ ವಾಲ್ಶ, ಮುಂಭಾಗದಲ್ಲಿ ಬಾರ.
ಶ್ರೀ ಗಜವದನ ಸದಾ ನಿನ್ನ ಜ್ಞಾನ. ಶ್ರೀ ಗಜವದನ ಹೋಗಿಯ
ಶ್ರೀ ಗಜವದನ
ಸದಾ ನಿನ್ನ ಜ್ಞಾನ.
ಶ್ರೀ ಗಜವದನ ಹೋಜಿಯ ಜಿಯ ಜಿ ಹಾ ಶ್ರೀ ಗಜವದನ ಸದಾ ನಿನ್ನ ಜ್ಞಾನ. ಶ್ರೀ ಗಜವದನ ಹೋಜಿಯ ಜಿಯ.